ಬೆಂಗಳೂರಿನ ಜೆಸಿ ರಸ್ತೆಯ ರವೀಂದ್ರ ಕಲಾಕ್ಷೇತ್ರದ ನಯನ ಸಭಾಂಗಣದಲ್ಲಿ ಶ್ರೀ ನೃತ್ಯಾಲಯ ಆರ್ಟ್ ಆಫ್ ಡ್ಯಾನ್ಸ್ ಅಕಾಡೆಮಿಯ ವಾರ್ಷಿಕ ಸಮಾರಂಭ ಭಾನುವಾರ ಜರುಗಿತು.
ನಿಲ್ಸೋಣ ಹಂಗೆ. ಒಂದು ಗ್ರೂಪ್ ಲೈನಾಗಿ ಗ್ರೂಪ್.
ಅಕಾಡೆಮಿಯ ವಿದ್ಯಾರ್ಥಿಗಳು ಶಿವ, ಮುರುಗನ್, ಅಂಬಲ, ದಶಾವತಾರ, ಗಾಂಧಾರ ಸೇರಿದಂತೆ ನಾನಾ ವಿಧದ ನೃತ್ಯ ಪ್ರದರ್ಶನಗಳಿಂದ ಪ್ರೇಕ್ಷಕರ ಮನಸೆಳೆಯುವಂತಾಯಿತು.
கோலமுற்றாய் புகழும் ஓங்கிடவே. வானவரும் தானவரும் ஆழியமுதம் கடைந்த மந்தரகிரி தன்னை தாங்கிடவே ஒரு உன்னுடைய ஓடு கொண்ட கூர்மாவதாரனென கோலமுற்றாய் புகழும் ஓங்கிடவே. ಓಂ ನಮೋ ನಾರಾಯಣಾಯ.
ಕಾರ್ಯಕ್ರಮಕ್ಕೆ ಕನ್ನಡ ಜಾನಪದ ಪರಿಷತ್ತಿನ ಜಿಲ್ಲಾಧ್ಯಕ್ಷ ನಾಗೇಶ್, ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿ ಬಳಗದ ಅಧ್ಯಕ್ಷ ಎಂಜಿಆರ್ ಮಣಿ, ಪ್ರಾಧ್ಯಾಪಕ ಜಿ ಪ್ರಕಾಶ್, ನಮ್ಮ ಕರ್ನಾಟಕ ಸೇನೆಯ ರಾಜ್ಯಾಧ್ಯಕ್ಷ ಬಸವರಾಜ್ ಪಡಕೋಟೆ, ಸಾಮಾಜಿಕ ಕಾರ್ಯಕರ್ತೆ ಅನಿತಾ, ನಟ ಭಾರ್ಗವ್ ಹಾಗೂ ನಟಿ ನಿರ್ದೇಶಕಿ ಗೌರಿಶ್ರೀ ಸೇರಿದಂತೆ ಅನೇಕ ಗಣ್ಯರು ಹಾಜರಿದ್ದರು.
ಈ ಸಭೆಯಲ್ಲಿ ನಡೆದಿರ್ತಕ್ಕಂಥ ಸಮಸ್ತರಿಗೂ ಮತ್ತು ವೇದಿಕೆಯಲ್ಲಿ ಇಷ್ಟೊಂದು ಒಂದು ಒಂದು ದೊಡ್ಡ ಕಾರ್ಯಕ್ರಮವನ್ನು ಬೃಹತ್ ಮಟ್ಟದಲ್ಲಿ ಮಾಡಿ ಅದನ್ನು ವಿಜೃಂಭಣೆಯಿಂದ ಭಕ್ತಿ ಪ್ರಧಾನವಾಗಿ ನಡೆಸಿರ್ತಕ್ಕಂಥ ಶ್ರೀಮತಿ ಸುಬ್ಬಲಕ್ಷ್ಮಿ ಅವರಿಗೂ ಮತ್ತು ಈಗ ದಶಾವತಾರ ಒಂದು ಇದನ್ನ ನಾವು ನೃತ್ಯ ನೋಡಿದ್ವಿ. ದಶಾವತಾರ ಅನ್ನೋದು ಸಾವಿರ ಕಣ್ಣಿದ್ರು ಸಾಲದು, ಅಷ್ಟು ಚೆನ್ನಾಗಿ ಮಾಡೋದು ಆ ಮಕ್ಕಳು. ಅವರಿಗೆಲ್ಲ ಒಂದು ದಯವಿಟ್ಟು ಒಂದು ಕ್ಲಾಪ್ ಕೊಡೋಣ. ಆ ಥರ ಒಂದು ಸಾಧನೆ ಮಾಡಿದ ನಮ್ಮೆಲ್ಲರ ಆತ್ಮೀಯ ಶ್ರೀಮತಿ ಸುಬ್ಬಲಕ್ಷ್ಮಿ ಅವರು ಅದಕ್ಕೆ ಎಷ್ಟು ಕಷ್ಟಪಟ್ಟರು ಅಂತ ನಾವು ತಿಳ್ಕೊಂಡ್ರೆ ಎಷ್ಟು ತಿಂಗಳು ಹೇಳಿರ್ಬೋದು. ಕೆಲವರು ಮಕ್ಕಳು ಡ್ಯಾನ್ಸ್ ಆಡುವಾಗ ಹಿಂದೆ ಹೋಗ್ತಾರೆ, ಮುಂದೆ ಹೋಗ್ತಾರೆ, ಅದನ್ನೆಲ್ಲ ಇಟ್ಕೊಂಡು ಮಾಡ್ತಾರಂದ್ರೆ ಅವರ ತಾಯಿತನನ, ಅವರ ಒಂದು ಆ ಟೀಚರ್ ತನನ ಖಂಡಿತ ಮೆಚ್ಚಲೇಬೇಕು. ಅವರಿಗೆ ದೇವರ ಆರೋಗ್ಯ ಭಾಗ್ಯ ಕೊಡಲಿ.
ನಾನು ನಿಮ್ಮೆಲ್ಲರ ಸಹೋದರ, ಒಂದು ಚಿಕ್ಕ ಕಿರು ಪರಿಚಯ, ಕೆ ಸುಬ್ರಹ್ಮಣ್ಯಂ ನಾಯ್ಡು ನನ್ನ ಹೆಸರು. ಆದರೆ MGR ಮಣಿ ಅಂದ್ರೇ ಆಲ್ಮೋಸ್ಟ್ ಕರ್ನಾಟಕದ ಎಲ್ಲರಿಗೂ ಗೊತ್ತಾಗಿರೋದು. ನಾನು ಕರ್ನಾಟಕ ರತ್ನ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ದಳಪತಿಯಾಗಿ, ತಮ್ಮನಾಗಿ, ಅಭಿಮಾನಿಯಾಗಿ 1980, ಅಂದರೆ ಇವತ್ತು 46 ವರ್ಷಗಳ ಮೊದಲು ಕರ್ನಾಟಕದಲ್ಲಿ ಒಂದು ಸಂಘ ಅವರಿಗಾಗಿ ಉಟ್ಕೊಳ್ತು, ಊರಿಗೆ ಉಪಕಾರಿ ವಿಷ್ಣುವರ್ಧನ ಅಭಿಮಾನಿಗಳ ಸಂಘ. ಆ ಸಂಘವನ್ನು ಸ್ಥಾಪನೆ ಮಾಡಿದೆ ನಿಮ್ಮೆಲ್ಲರ ಆತ್ಮೀಯ ಸಹೋದರ ಸ್ನೇಹಿತ.
ಕುಮಾರಿ ನಿವಶ್ನಿ ಹಾಸಿನಿ, ಹಿಂದೂ, ನಶಿತಾ, ರಿತಿಕಾ, ತೇಜಸ್ವಿನಿ, ಯುಕ್ತಶ್ರೀ, ಅಕ್ಷರ ಸುರೇಂದರ್, ಚೈತನ್ಯ ಸೇರಿದಂತೆ ಹಲವಾರು ವಿದ್ಯಾರ್ಥಿಗಳು ನೃತ್ಯ ಪ್ರದರ್ಶನವನ್ನು ನೀಡಿದರು. ಚಿನ್ನಮನೂರು ವಿಜಯಲಕ್ಷ್ಮಿ ಹಾಗೂ ಸುಬ್ಬುಲಕ್ಷ್ಮಿ ಜ್ಞಾನಶೇಖರ್ ಅವರ ವಿಶೇಷ ನೃತ್ಯಗಳು ಕಾರ್ಯಕ್ರಮದ ಮುಖ್ಯ ಆಕರ್ಷಣೆಯಾಗಿದ್ವು. ಮೃದಂಗದಲ್ಲಿ ದೇವನಾಥನ್ ಮತ್ತು ಪಿಟೀಲು ಕೇಶವನ್ ಸಂಗೀತವನ್ನ ನೀಡಿದರು. ಅಕಾಡೆಮಿಯ ಅಧ್ಯಕ್ಷೆ ಶ್ರೀಮತಿ ಸುಬ್ಬಲಕ್ಷ್ಮಿ ಜ್ಞಾನಶೇಖರ್ ತಮ್ಮ ನೃತ್ಯ ಪ್ರಯಾಣವನ್ನು ಸ್ಮರಿಸಿ ಮಾತನಾಡಿದರು. 1980ರಲ್ಲಿ ಚೆನ್ನೈನಿಂದ ಆರಂಭವಾದಂತಹ ನನ್ನ ನೃತ್ಯ ಜೀವನ ಇಂದು ನೂರಾರು ಮಕ್ಕಳಿಗೆ ನೃತ್ಯ ಕಲಿಸುವ ಮಟ್ಟಕ್ಕೆ ಬಂದಿದೆ. ಗುರುಗಳ ಮಾರ್ಗದರ್ಶನ, ಗಂಡನ ಬೆಂಬಲ ಹಾಗೂ ದೇವರ ಕೃಪೆಯಿಂದ ಈ ಅಕಾಡೆಮಿಯನ್ನ ಸ್ಥಾಪಿಸಲು ಸಾಧ್ಯವಾಯಿತು ಅಂತ ಹೇಳಿ ಅವರು ಇನ್ನು ಮುಂದೆಯೂ ಸಹ ಯುವ ಪೀಳಿಗೆಯ ನೃತ್ಯ ಕೌಶಲ್ಯ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ಹೇಳಿದರು. ಇನ್ನು ವೇಷಭೂಷಣ, ಮೇಕಪ್, ಕಲೆ ಹಾಗೂ ಕಾರ್ಯಕ್ರಮದ ವ್ಯವಸ್ಥೆಯನ್ನ ಅಕಾಡೆಮಿಯ ತಂಡ ಸಮರ್ಪಕವಾಗಿ ನಿರ್ವಹಿಸಿತು. ವಿದ್ಯಾರ್ಥಿಗಳ ಕಲಾ ಪ್ರದರ್ಶನಕ್ಕೆ ಪೋಷಕರು ಹಾಗೂ ಪ್ರೇಕ್ಷಕರು ಭಾರೀ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು.
ವಯಲಿನ್ ಸೌಂಡ್ కొంచెం. ತಾಂ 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 ತಗದಿನ ತಾಂ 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 ತಗದಿನ ತಾಂ ತಗದಾಂ ತಾಂ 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 ತಗದಿನ ತಾಂ ತಗಜಂ ತಕುತರಿಕಿಟ ತಾಂ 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 ತಗದಿನ ತಾಂ ತಗಜಂ ತಕುತರಿ.
ಕಿಟ ತಾಂ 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 ತಗದಿನ ತಾಂ ತಗಜಂ ದಕುದರಿ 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 ಕಿಟ ತಾಂ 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 ತಗದಿನ ತಾಂ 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 ತಗದಿನ ತಾಂ. ತಜ ತಜ ತಜಂ ತಜಂ ತತರಿ ತಗನ ತಾಂ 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 ತಜ ತಜ ತಜಂ ತಜಂ ತತರಿ ತಗನ ತಾಂ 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 ತಜ ತಜ ತಜಂ ತಜಂ ತತರಿ ತಗನ ತಾಂ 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 ತಜ ತಜ ತಜಂ.